ಸ್ನೇಹಿತರೆ, ಇವತ್ತು ನೆಲಮಂಗಲದ ಬಸವ ಕಲ್ಯಾಣ ಮಂಟಪದಲ್ಲಿ ವಿಜಯ ಕರ್ನಾಟಕ ಮತ್ತು ಫ್ರೀಡಮ್ ರಿಫೈನ್ಡ್ ಆಯಿಲ್ ಅವರ ಸಹಕಾರದಲ್ಲಿ ನಾವು ಮರೆಯುತ್ತಿರುವಂತಹ ಅಡುಗೆಯನ್ನು ಮನೆಯಿಂದಲೇ ಮಾಡಿ ತಂದು ಅಲ್ಲಿ ಪ್ರದರ್ಶನ ಮಾಡುವಂತಹ ಸ್ಪರ್ಧೆಯೂ ಇತ್ತು. ನಾವೆಲ್ಲ ಅಲ್ಲಿ ಸೇರಿ ಯಾವ ರೀತಿಯಾಗಿ ಅಡುಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಖುಷಿಪಟ್ವಿ. ಕೇವಲ ಸ್ಪರ್ಧೆಗಾಗಿ ಅಷ್ಟೇ ಅಲ್ಲದೆ ಹೊಸ ಹೊಸ ಗೆಳತಿಯರ ಪರಿಚಯ, ಬೇರೆ ಬೇರೆ ಪ್ರದೇಶಗಳ ಪಾರಂಪರಿಕ ಅಡುಗೆ, ಪರಿಚಯವಿದ್ದ ಗೆಳತಿಯರೊಡನೆ ಸಮ್ಮಿಲನ, ಮಾತುಕತೆ ಇತ್ಯಾದಿಗಳ ಖುಷಿಯ ಸಂಭ್ರಮವನ್ನು ನೋಡೋಣ ಬನ್ನಿ. ಈ ಸ್ಪರ್ಧೆಯು ನಮಗಂತೂ ಹೊಸ ಹೊಸ ಜನರ ಪರಿಚಯದ ಜೊತೆಗೆ ಹಳೆಯ ಗೆಳತಿಯರ ಭೇಟಿ, ಮಾತುಕತೆ, ಹೊಸ ಹೊಸ ಅನುಭವಗಳನ್ನು ತಂದುಕೊಟ್ಟ ಇಂತಹ ಸಮಯವು ನಿಮಗೂ ಖುಷಿಯಾಗಬಹುದು ಅಂತ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ.
ನೋಡಿ, ಇವರು ನನ್ನ ವೈಫ್ ಹೆಂಡತಿಗೆ ಪರಿಚಯದವರು. ಅವ್ರ ಮನೆ ಇಲ್ಲೇ ಇದೆ, ನೆಲಮಂಗಲ ಅಲ್ವಾ? ನಿಮ್ಮ ಹೆಸರು ರಾಜಮ್ಮ. ರಾಜಮ್ಮ ಪ್ರಕಾಶ್ ಅಂತ. ನೋಡಿ, ಇವರು ನಂಗೆ ಇಲ್ಲಿ ಬಂದಾಗ ಪರಿಚಯ ಆಗಿತ್ತು, ತುಂಬಾ ಖುಷಿ ಆಯ್ತು.
ಇಟ್ಕೊಂಡ್ರೆ ಇಷ್ಟ ಕೈ ಎತ್ತಿ.
ಎಲ್ಲರಿಗೂ ಬೇಕು.
ಎಲ್ಲರಿಗೂ ಇಷ್ಟನಾ? ಓಕೆ, ಸೊ ಎಲ್ಲರಿಗೂ ಐದು ನಿಮಿಷ ಟೈಮ್ ಕೊಡ್ತೀವಿ. ಈ ಇವಾಗ್ಲಿಂದ ಐದು ನಿಮಿಷ ಟೈಮ್ ಕೊಡ್ತೀವಿ. ಸೊ ಹಿಂದ್ಗಡೆ ನಮ್ಮ ಸೆಲ್ಫಿ ಬೂತ್ ಇದೆ. ನಮ್ಮ ರಾಹುಲ್ ದ್ರಾವಿಡ್ ಹೆಸರು ಗೊತ್ತು. ಓಕೆ, ಸೊ ಅವ್ರ ಹತ್ರ ಯಾರ್ಯಾರು ಆ ಕಟೌಟ್ ಹತ್ರ ನಿಂತ್ಕೊಂಡು ಸೆಲ್ಫಿ ತಗೊಂಡು ಅಥವಾ ಫೋಟೋ ಹೊಡಿಸ್ಕೊಂಡು ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ ನಲ್ಲಿ ಎಲ್ಲರೂ ಇದ್ದೀರಾ? ಎಲ್ಲರೂ ಇದ್ದೀರಾ? ಓಕೆ, ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡಿ, ನಮ್ಮ ಫ್ರೀಡಮ್ ರಿಫೈನ್ ಸನ್ಫ್ಲವರ್ ಆಯಿಲ್ ಹಾಗೂ ವಿಜಯ ಕರ್ನಾಟಕಕ್ಕೆ ಟ್ಯಾಗ್ ಮಾಡಿ. ಯಾರ ಫೋಟೋ ತುಂಬಾ ಚೆನ್ನಾಗಿರುತ್ತೆ, ನಮ್ ಕಡೆ ಸರ್ಪ್ರೈಸ್ ಗಿಫ್ಟ್ ಇದೆ. ರೆಡಿನಾ? ನಿಮ್ಮ ಐದು ನಿಮಿಷ ಶುರು ಆಗುತ್ತೆ ಈಗ. ಸೊ ಬೇಗ ಬೇಗ ಹೋಗಿ ಫೋಟೋ ತಗೊಂಡು ಅಪ್ಲೋಡ್ ಮಾಡಿ, ಟ್ಯಾಗ್ ಮಾಡಿ. ಆರಾಮಾಗಿ ಆರಾಮಾಗಿ, ಎಲ್ಲರಿಗೂ ಚಾನ್ಸ್ ಸಿಗುತ್ತೆ. ರಾಹುಲ್ ದ್ರಾವಿಡ್ ಹುಷಾರು.
ನೋಡಿ, ಎಲ್ಲರೂ ವಿಜಯ ಕರ್ನಾಟಕವನ್ನ ಟ್ಯಾಗ್ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಓಪನ್ ಮಾಡಿ ಹಾಕ್ತಾ ಇದ್ದಾರೆ.
ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಈ ಜೋರಾದ ಚಪ್ಪಾಳೆ ಮೂಲಕ ನಾವು ಈಗ ರಾಜ್ಯೋತ್ಸವನ ಆಚರಿಸೋಣ. ಸೊ ಈ ಕಾರ್ಯಕ್ರಮ ಇವತ್ತು ನಾವಿಲ್ಲಿ ಏನಕ್ಕೆ ಸೇರಿದ್ವಿ, ಯಾರಿಗಾದ್ರೂ ಎನಿ ಐಡಿಯಾ? ಈ ಕಾರ್ಯಕ್ರಮ ಏನಕ್ಕೆ ಮಾಡ್ತಾ ಇದೀವಿ, ಉದ್ದೇಶ ಏನು?
ರಾಜ್ಯೋತ್ಸವ ರಾಜ್ಯೋತ್ಸವ
ಯಾರಿಗಾದ್ರೂ ಏ ಏನೋ ನಿಮ್ಗೆ ಏನ್ ಅನ್ನಿಸ್ಬೋದು ಈ ಕಾರ್ಯಕ್ರಮ?
ರಾಜ್ಯೋತ್ಸವ ಕಾರ್ಯಕ್ರಮ, ರಾಜ್ಯೋತ್ಸವ.
Okay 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 so okay so ಕಾರ್ಯಕ್ರಮ ಹೇಳ್ತೀನಿ. ಆ, ಕರ್ನಾಟಕದಲ್ಲಿ ನನ್ನ ಪ್ರಕಾರ ಇಡೀ ಭಾರತದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಗೆ ಎಷ್ಟು ತಿಂಡಿ ತಿನಿಸುಗಳು, ಎಷ್ಟು ಅಡುಗೆಗಳು ಸಿಗುತ್ತೆ, ಕರ್ನಾಟಕ ಒಂದು ಕೈ ಮೇಲೆ. ಯಾಕಂದ್ರೆ ಕರ್ನಾಟಕದಲ್ಲಿ ಸಿಗುವಷ್ಟು ನಮ್ಗೆ ರುಚಿಕರವಾದ ಅಡುಗೆಗಳು ಇಡೀ ಭಾರತದಲ್ಲಿ ಸಿಗಲ್ಲ. ಅಂತ ಒಂದು ಈ ಕರ್ನಾಟಕದ ಇವಾಗ ಸಾಕಷ್ಟು ಜನಕ್ಕೆ ಎಲ್ಲರೂ ಇವಾಗ ನಾವು ಮನೆಯಲ್ಲಿ ಅಡುಗೆ ಮಾಡ್ತಾನೆ ಇರ್ತೀವಿ, ಎಲ್ಲ ಹೆಂಗಸರು ರುಚಿಕರವಾದಂತ ಅಡುಗೆ ಮಾಡ್ತಿರ್ತೀರಾ. ಬಟ್ ನಿಮ್ಗೆ ನಿಮ್ ತಾಯಿಯವ್ರು ಹೇಳ್ಕೊಟ್ಟಿರ್ತಾರೆ, ಅವ್ರಿಗೆ ಅವ್ರ ತಾಯಿ ಹೇಳ್ಕೊಟ್ಟಿರ್ತಾರೆ, ಅವ್ರಿಗೆ ಅವ್ರ ತಾಯಿ ಹೇಳ್ಕೊಟ್ಟಿರ್ತಾರೆ. ಇದೇ ರೀತಿ ಒಂದು ಪಾರಂಪರಿಕ ಅಡುಗೆಗಳನ್ನ ನಾವು ಮಾಡ್ಕೊಂಡ್ ಬರ್ತಾ ಇರ್ತೀವಿ. ಸೊ ಡೇಸ್ ಹೋದಂಗೆ, ಜನರೇಷನ್ಸ್ ಕಳೆದಂಗೆ ನಾವು ಸಾಕಷ್ಟು ಈ ಪಾರಂಪರಿಕ ಖಾದ್ಯಗಳನ್ನ ನಾವು ಮರ್ತ್ಬಿಟ್ಟಿರ್ತೀವಿ, ಅಂದ್ರೆ ಅದನ್ನ ಫಾಲೋ ಮಾಡಕ್ ಆಗಲ್ಲ. ಸೊ ಆ ಒಂದು ಉದ್ದೇಶದಿಂದ ಯಾವುದೇ ನಮ್ಮ ಪರಂಪರೆಯಿಂದ ನಮ್ಮ ಪಾರಂಪರಿಕ ಅಡುಗೆಗಳು ನಾವು ಮರಿಬಾರ್ದು ಅನ್ನೋದನ್ನ ಒಂದು ಸಿಂಬಾಲಿಕಲಿ ತೋರಿಸೋದಕ್ಕೆ ಇವತ್ತು ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದೀವಿ. ವಿಜಯ್ ಕರ್ನಾಟಕ ಅವ್ರಿಗೂ ಹಾಗೂ ನಮ್ಮ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಸಂಸ್ಥೆಗೆ ಜೋರಾದ ಚಪ್ಪಾಳೆ ಮೂಲಕ ನಾವು ಅಭಿನಂದನೆ ಸಲ್ಲಿಸೋಣ. ಯಾಕಂದ್ರೆ ಇದು ಒನ್ ಆಫ್ ಇಟ್ಸ್ ಕೈಂಡ್. ಈ ಮೊಟ್ಟ ಮೊದಲು ಇಡೀ ಕರ್ನಾಟಕದಲ್ಲಿ ಈ ಇವೆಂಟ್ ಮೊಟ್ಟ ಮೊದಲನೇ ಬಾರಿಗೆ ಶುರು ಆಗ್ತಿರೋದು ಇವತ್ತು, ಅದು ನಮ್ಮ ನೆಲಮಂಗಲದಲ್ಲಿ ಶುರು ಆಗ್ತಿದೆ. ಎಪ್ಪತ್ತೇಳು ಟೌನ್ಗಳಲ್ಲಿ ಮಾಡ್ತೀವಿ, ಅಂದ್ರೆ ಮೂವತ್ತೊಂದು ಡಿಸ್ಟ್ರಿಕ್ಟ್ ಅಕ್ರಾಸ್ ಕರ್ನಾಟಕ. ಇಡೀ ಕರ್ನಾಟಕ ಓಡಾಡಿ ಸಾವಿರಾರು ಜನಕ್ಕೆ ಈ ರೀತಿ ನಾವೊಂದು ಆಹ್ವಾನನ ಕೊಟ್ಟು ಅವರ ಪಾರಂಪರಿಕ ಅಡುಗೆಗಳನ್ನ ನಮ್ಮ ಶೆಫ್ ಟೇಸ್ಟ್ ಮಾಡಿ, ಇದರಿಂದ ನಮ್ಗೇನ್ ಲಾಭ ಅಂತ ನೀವು ಅನ್ಕೋತಾ ಇರ್ಬೋದು. ಬಟ್ ಪ್ರತಿಯೊಂದು ಊರಲ್ಲಿ ನಾವೇನು ಇವತ್ತು ಆಡಿಷನ್ ಮಾಡ್ತಿದೀವಿ, ಇದೇ ರೀತಿ ಪ್ರತಿಯೊಂದು ಊರಲ್ಲಿ ನಾವು ಮೂರ್ ಜನ ವಿನ್ನರ್ಸ್ ಡಿಕ್ಲೇರ್ ಮಾಡ್ತೀವಿ. ಮೇಡಮ್ ದಯವಿಟ್ಟು ಯಾರೋ ಮಾತಾಡ್ಬಿಡಿ, ಇದನ್ನ ಕೇಳಿಸ್ಕೊಂಬಿಡಿ, ಆಮೇಲೆ ನಮ್ಗೆ ಗೊತ್ತಿರ್ಲಿಲ್ಲ ಹೇಳಿಲ್ಲ ಅಂತ ಯಾರೋ ನಮಗೆ ಬ್ಲೇಮ್ ಮಾಡ್ಬಿಡಿ. ಪ್ರತಿಯೊಂದು ಡಿಸ್ಟ್ರಿಕ್ಟ್ ಅಲ್ಲಿ ನಾವು ಮೂರ್ ಜನ ವಿನ್ನರ್ಸ್ ಸೆಲೆಕ್ಟ್ ಮಾಡ್ತೀವಿ. ಅಂದ್ರೆ ಇವತ್ತು ಮೂರ್ ಜನ ವಿನ್ನರ್ಸ್ ಸೆಲೆಕ್ಟ್ ಮಾಡ್ತೀವಿ. ಆದ್ರೆ ಫೈನಲ್ಸ್ ಗೆ ಹೋಗೋದು ಇಬ್ರು ಮಾತ್ರ. ಅಂದ್ರೆ ಇವತ್ತು ಯಾರು ವಿನ್ನರ್ ಆಗ್ತಾರೆ, ಫಸ್ಟ್ ಪ್ಲೇಸ್ ಹಾಗೂ ಸೆಕೆಂಡ್ ಪ್ಲೇಸ್ ಅವರಿಬ್ರು ನಮ್ಮ ಗ್ರ್ಯಾಂಡ್ ಫಿನಾಲೆನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಗ್ರ್ಯಾಂಡ್ ಫಿನಾಲೆನಲ್ಲಿ ವಿನ್ ಆದಂತಹ ಆ ಕಂಟೆಸ್ಟೆಂಟ್ಗೆ ಐವತ್ತು ಸಾವಿರ ರೂಪಾಯಿ ವರ್ತ್ ಗಿಫ್ಟ್ ಹ್ಯಾಂಪರ್ಸ್ ಅಂಡ್ ಎರಡನೇ ಸ್ಥಾನ ಬಂದವರಿಗೆ ಇಪ್ಪತ್ತೈದು ಸಾವಿರ ವರ್ತ್ ಗಿಫ್ಟ್ ಹ್ಯಾಂಪರ್ಸ್ ಗೆಲ್ಲುವಂತ ಒಂದು ಅವಕಾಶ ಇವತ್ತು ವಿಜಯ ಕರ್ನಾಟಕ ಅವರು ಹಾಗೂ ನಮ್ಮ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಅಲ್ಲಿ ಮಾಡ್ತಿದ್ದಾರೆ. ಸೊ ಎಲ್ರಿಗೂ ಖುಷಿ ಆಗ್ತಿದ್ಯಾ? ಯಾರು ಗೆಲ್ತೀರ ಅನ್ಸುತ್ತೆ ಕೈ ಎತ್ತಿ. ಇಲ್ಲಲ್ಲ, ಗ್ರ್ಯಾಂಡ್ ಫಿನಾಲೆಯಲ್ಲಿ ಯಾರಿಗೆ ಐವತ್ತು ಸಾವಿರ ರೂಪಾಯಿ ಬರ್ಬೋದು ಅಂತ ಅನ್ಸುತ್ತೆ? ನಿಮ್ಮಲ್ಲಿ ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ಕೈ ಎತ್ತಿ. ಕೈ ಎತ್ತಿಲ್ದಿರೋ ಕಾನ್ಫಿಡೆನ್ಸ್ ಇಲ್ವಾ? ಓಕೆ, ಯಾರು ಚೆನ್ನಾಗಿ ಅಡುಗೆ ಮಾಡ್ತೀರ ಅಂತ ಕಾನ್ಫಿಡೆನ್ಸ್ ಇದೆ ಕೈ ಎತ್ತಿ. ಓ ಓಕೆ. ಸೊ ಇವತ್ತು ಎಲ್ಲರೂ ಅಡುಗೆ ಮಾಡ್ಕೊಂಡ್ ಬಂದಿದ್ದೀರಾ. ಆ, ನಾವು ಅದಕ್ಕಂತ ಒಂದು ಸಪ್ರೇಟ್ ಆಗಿ ಟೈಮ್ ಕೊಡ್ತೀವಿ. ಆ ಟೈಮ್ ಸ್ಲಾಟ್ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ನಿಮ್ ನಿಮ್ಗೆ ಕೊಟ್ಟಂತಹ ನಿಮ್ಮ ಬ್ಯಾಚ್ ನಂಬರ್ಸ್ ಇದೆಯಲ್ವಾ ಎಲ್ಲರಿಗೂ, ಸೊ ಬ್ಯಾಚ್ ನಂಬರ್ಸ್ ಪ್ರಕಾರ ನೀವು ಅಲ್ಲಿ ಅಡುಗೆಗಳನ್ನ ಜೋಡಿಸ್ತೀರಾ. ನಮ್ಮ ಶೆಫ್ ಅವ್ರು ಬಂದು ಪ್ರತಿಯೊಬ್ಬರ ಆಹಾರ ಕೂಡ ಟೇಸ್ಟ್ ಮಾಡ್ತಾರೆ. ಸೊ ಅವರು ಇವತ್ತು ಮೂರ್ ಜನಕ್ಕೆ ಸೆಲೆಕ್ಟ್ ಮಾಡ್ತಾರೆ, ಇಲ್ಲಿ ನಿಮ್ಮವ್ರನ್ನ ಮೂರ್ ಜನಕ್ಕೆ ಸೆಲೆಕ್ಟ್ ಮಾಡ್ತಾರೆ. ಅದ್ರಲ್ಲಿ ಫಸ್ಟ್ ಪ್ಲೇಸ್ ಹಾಗೂ ಸೆಕೆಂಡ್ ಪ್ಲೇಸ್ ಬಂದಿರೋರು ಗ್ರ್ಯಾಂಡ್ ಫಿನಾಲೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅಲ್ಲಿ ಲೈವ್ ಇಲ್ಲಿ ಎಲ್ಲರೂ ಕೂಡ ಎಷ್ಟು ಪ್ರೀತಿಯಿಂದ ಕೊಡ್ತಾ ಇದ್ದಾರೆ. ಸೊ ಚಪ್ಪಾಳೆ ಮೂಲಕ ಅವರಿಗೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಹಾಗೆ ನಮ್ಮ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ನ ಸೇಲ್ಸ್ ಆಫೀಸರ್ ಪುಟ್ಮಾಧು ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಪುಟ್ಮಾಧು ಸರ್, ದಯವಿಟ್ಟು ಚಪ್ಪಾಳೆ ಮೂಲಕ ನಾವು ಬರ್ಮಾಡ್ಕೊಳ್ಳೋಣ ವೇದಿಕೆ ಮೇಲೆ. ವಿಜಯ ಕರ್ನಾಟಕ. ಓಕೆ, ನಮ್ಮ ಭರತ್ ಅವರು ಭೈರವ ಎಂಟರ್ಪ್ರೈಸಸ್, ನಮ್ಮ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ನ ಡಿಸ್ಟ್ರಿಬ್ಯೂಟರ್. ಹಾಗೆ ನಮ್ಮ ಪುಟ್ಮಾಧು ಅವರು sales officer, Freedom Refined Sunflower Oil. Guruprasad sir, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. Very welcome Putmadhu sir. ಇಷ್ಟು ಜನದ ನೀವು ಮಾಡ್ಕೊಂಡ್ಬರುವಂತಹ ಅಡುಗೆನ ಟೇಸ್ಟ್ ಮಾಡಿ ಜೀರ್ಣಿಸ್ಕೊಳ್ಳೋ ಶಕ್ತಿ ಇರುವಂತಹ ಶೆಫ್ ಸುಜಯ್ ಅವರು. ಎಲ್ಲರೂ ದಯವಿಟ್ಟು ಒಂದು ಎರಡು ನಿಮಿಷ ಎದ್ದು ನಿಂತು ಈ ಕಾರ್ಯಕ್ರಮನ ಉದ್ಘಾಟಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಬರ್ಲಿ ಜಯ ಚಪ್ಪಾಳೆ. ಇದು Freedom Healthy Cooking Oil presents Vijaya Karnataka ಕರುನಾಡ ಸ್ವಾದ.
ಮತ್ತೆ ನಮ್ಮೆಲ್ಲ ಫ್ಯಾಮಿಲಿ ಅದ್ ಸ್ವಲ್ಪ ಮತ್ತೆ ಜೋರಾಗಿ ಹೇಳ್ಬೋದಾ? ಇಂಡಿಯಾದ ಹೆಲ್ತ್
ನಿಮ್ಗೆಲ್ಲ ಫ್ರೀಡಮ್ ಇದೆ, ಜೋರಾಗಿ ಹೇಳಿ.
ಜೋರಾಗಿ ಹೇಳಿ ಸ್ವಲ್ಪ. ಸೊ ನಾವು ಎರಡು ಆಯಿಲ್ ಆದ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್ ಸೇರಿ ನಾವು ಇವಾಗ ಒಂದು ಇವೆಂಟ್ ನಿಮಗ್ ತಂದಿದ್ದೀವಿ. ಯಾಕಂದ್ರೆ ನೀವು ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ನಂಬರ್ ಒನ್. ಯಾವುದೇ ಫ್ಯಾಮಿಲಿಯಲ್ಲಿ ಗಂಡ ಹೋಗಿ ಕೆಲಸ ಮಾಡಿ ಎಲ್ಲ ಬರ್ಬೋದು, ಆದ್ರೆ ಮನೇಲಿ ಹೆಂಡತಿ ಅಡುಗೆ ಮಾಡಿ ರುಚಿ ರುಚಿಕರಿಯಾಗಿ ಬಡಿಸಿದ್ರೆ ಅದ್ರದ್ದು ಆ, ಅದ್ರದ್ದು ಔಟ್ಪುಟ್ಟೇ ಬೇರೆ. ಆಗ ಫ್ಯಾಮಿಲಿ ಇನ್ನೂ ಮುಂದೆ ಹೋಗುತ್ತೆ, ಮಕ್ಕಳು ಇನ್ನೂ ಹೆಲ್ದಿ ಆಗಿರ್ತಾರೆ. ಆ ನಿಟ್ಟಿನಲ್ಲಿ ನಾವು ಇಲ್ಲಿ ಕರ್ನಾಟಕಕ್ಕೆ ಒಂದು ಆ, ಅಮೋಘವಾದ ಮತ್ತು ಒಂದು ಯಾರು ಮಾಡಿಲ್ ಮಾಡಿಲ್ದೇ ಇರೋಂತಹ ಒಂದು ಕ್ಯಾಂಪೇನ್ ಸ್ಟಾರ್ಟ್ ಮಾಡ್ತಾ ಇದೀವಿ.
Bharat sir, Freedom refined sunflower ಅನ್ನ ಸೇಲ್ಸ್ ಆಫೀಸರ್ ಪುಟ್ಮಾದವರು, ತಮಗೂ ಕೂಡ ಧನ್ಯವಾದಗಳು.
ಪಾರ್ಟಿಸಿಪೇಟ್ ಮಾಡ್ತು ಎಲ್ಲರಿಗೂ ನಾನು ಗುರು ಸರ್ ಪರ್ಮಿಷನ್ ತಗೊಂಡು, ನಮ್ಮ ಫ್ರೀಡಮ್ ಪಾರ್ಟ್ನರ್ಸ್ ಯಾರಿದ್ದಾರೆ ಅವ್ರ ಜೊತೆ ಪರ್ಮಿಷನ್ಸ್ ತಗೊಂಡು ಇಲ್ಲಿರೋ ಎಲ್ಲರನ್ನು ವಿನ್ನರ್ ಆಗಿ ನಾನು ಡಿಕ್ಲೇರ್ ಮಾಡ್ತೀನಿ. ಯಾಕಂದ್ರೆ ನಿಮ್ಮ ಎಫರ್ಟ್ಸ್ನ ನೀವು ಭಾನುವಾರ ಶನಿವಾರ ಬೆಳಗ್ಗೆ ಎದ್ದು ನಮಗೋಸ್ಕರ ಅಡುಗೆ ಮಾಡಿಕೊಂಡು ನೀವು ಬಂದಿರೋ ಎಲ್ಲರೂ ವಿನ್ನರ್ಸೇ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾನೊಂದು ಸಿಸ್ಟಮ್ ಅಂತ ಇರುತ್ತೆ, ಒಂದು ಕಾಂಪಿಟೇಷನ್ ಅಂತ ಇರುತ್ತೆ. ಈ ಕಾಂಪಿಟೇಷನ್ ಇಂದ ಸರ್ ನನಗೆ ಹೇಳಿದ್ದಾರೆ, ನನ್ನನ್ನು ಮೂರು ಜನಕ್ಕೆ ಇಲ್ಲಿ ವಿನ್ನರ್ಸ್ ಕೊಡಿ, ಇಲ್ಲಿಂದ ಇಬ್ಬರನ್ನ ನಾವು ಫಿನಾಲೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಈ ಫಿನಾಲೆ ಕರ್ಕೊಂಡು ಹೋಗೋ ರೌಂಡ್ಸ್ ಅಲ್ಲಿ ನಮ್ಗೇನಿದೆ, ನಮ್ಗೆ ಪ್ಯಾರಾಮೀಟರ್ಸ್ ಜಡ್ಜ್ಮೆಂಟ್ ಇರ್ತದೆ. ಈ ಪ್ಯಾರಾಮೀಟರ್ಸ್ ಜಡ್ಜ್ಮೆಂಟ್ ಅಲ್ಲಿ ನಾನು ಯಾವ್ಯಾವ ಕ್ರೈಟೀರಿಯಾಸ್ ನಲ್ಲಿ ನಿಮ್ಗೆ ವ್ಯಾಲ್ಯೂಯೇಷನ್ ಮಾಡ್ತೀನಿ ಫುಡ್ ಅಂತ ಆದ್ರೆ, ಫಸ್ಟ್ ಬಂದು ಅಥೆಂಟಿಸಿಟಿ. ಆ ಫುಡ್ ಇಲ್ಲಿ ರೀಜನ್ಗೆ, ಇವಾಗ ನಮ್ಮ ಕಾನ್ಸೆಪ್ಟ್ ಹೇಳೋಂಗೆ ಇಲ್ಲಿ ಕಳೆದೋಗಿರುವಂತ ಡಿಶಸ್ನ ಹುಡುಕ್ತಾ ಇದೀವಿ ನಾವು. ಇಲ್ಲಿಗೆ ಅಥೆಂಟಿಸಿಟಿ, ಇಲ್ಲಿಗೆ ಅದಕ್ಕೆ ಏನು ಸಂಬಂಧ, ಅಥೆಂಟಿಸಿಟಿ ನೋಡ್ತೀವಿ. ನೆಕ್ಸ್ಟ್ ನೋಡ್ತೀವಿ ನಾವು ಟೇಸ್ಟ್. ಟೇಸ್ಟ್ ಆದ್ಮೇಲಿಂದ ಅದನ್ನ ನೀವು ಹೆಂಗೆ ಪ್ರೆಸೆಂಟ್ ಮಾಡಿದ್ದೀರಾ, ಪ್ರೆಸೆಂಟೇಷನ್ ನೋಡ್ತೀವಿ. ಅದ್ ಬಿಟ್ಟು ಟೆಕ್ಸ್ಚರ್ ಅಂತೀವಿ. ಇವಾಗ ಪೂರಿ ಅಂದ್ರೆ ಸ್ವಲ್ಪ ಸಾಫ್ಟ್ ಆಗಿ ಇರ್ಬೇಕು, ಅದು ಕಟುಮ್ ಕುಟುಮ್ ಅಂತ ಆದ್ರೆ that is not a puri. So ಈ ಎಲ್ಲ ಕ್ರೈಟೀರಿಯಾಸ್ ಮೇಲೆ ನಾವೇನ್ ಮಾಡ್ತೀವಿ, ನಿಮ್ ಇಂಡಿವಿಜುವಲ್ ಫುಡ್ಸ್ನ ಟೇಸ್ಟ್ ಮಾಡ್ತೀವಿ. ಅಡಿಷನಲ್ ಬೋನಸ್, ನೀವೇನಾದ್ರೂ ಫ್ರೀಡಮ್ ಆಯಿಲ್ ಯೂಸ್ ಮಾಡಿದ್ದು ನಮ್ಗೆ ಗೊತ್ತಾಗಿ ಅದರಲ್ಲಿ ನಮಗೆ ಎಸೆನ್ಸ್ ಚೆನ್ನಾಗಿತ್ತು ಅಂತ ಆದ್ರೆ ಅದಕ್ಕೆ ನಿಮ್ಗೆ ಅಡಿಷನಲ್ ಪಾಯಿಂಟ್ಸ್ ಕೊಡ್ತೀವಿ. ವಿತ್ ಆಲ್ these factors ನಾವು ಅವ್ರದ್ದೆಲ್ಲರದ್ದು ಫುಡ್ ಟೇಸ್ಟಿಂಗ್ ಮಾಡ್ತೀವಿ.
ಮೇಡಮ್, ದಯವಿಟ್ಟು ಯಾರು ಊಟನ ಈಗ ಪ್ಲೇಟ್ ಮಾಡೋ ಹಾಗಿಲ್ಲ, ನಾವು ಸೆಪರೇಟ್ ರಿಕ್ವೆಸ್ಟ್. ಫುಡ್ ಜಾಮ್ ಮೇಡಮ್, ನೀವು ಇದು ಬಾಕ್ಸ್ ಕ್ಲೋಸ್ ಮಾಡ್ಬಿಡಿ ಮೇಡಮ್, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ. ನೀವು ಆಲ್ರೆಡಿ ಜೋಡಿಸ್ಬಿಡಿ.
And Freedom refined sunflower oil ಯಾರ್ಯಾರು ಇವತ್ತು ನೀವು ಯೂಶ್ವಲಿ ಮನೆಯಲ್ಲಿ ಬಳಸ್ತೀರಾ ಅಥವಾ ಇವತ್ತಿನ ಅಡುಗೆ ಬಳಸ್ತೀರಾ, ಅದ್ರದ್ದು ಕವರ್ ನಿಮ್ಮ ಹತ್ರ ಇದ್ರೆ, ಅದ್ರ ಪ್ಯಾಕೆಟ್ ನಿಮ್ಮ ಹತ್ರ ಇದ್ರೆ, ಅಂದ್ರೆ ಹೊಸದಲ್ಲ, ಯೂಸ್ ಮಾಡಿರೋದು ಅಥವಾ ಮನೇಲಿ ಯೂಸ್ ಮಾಡೋದು, ನಮ್ಮ ಶೆಫ್ ಅವರು ನಿಮ್ಮ ಎರಡೇ ಡಿಶ್ ಕೌಂಟ್ ಮಾಡೋದು. ಓಕೆ, ಎರಡೇ ಮೇನ್ ಡಿಶ್ ನ ಟೇಸ್ಟ್ ಮಾಡಿ ಅದಕ್ಕೆ ಮಾರ್ಕ್ಸ್ ಕೊಡ್ತಾರೆ. ಸೊ ದಯವಿಟ್ಟು ಅದಕ್ಕೆ ಬದ್ಧರಾಗಿರಿ, ಅದಕ್ಕೆ ಪ್ರಿಪೇರ್ ಆಗಿರಿ. ಮುಂದೆ ಕೂತಿರುವಂತಹ ನಮ್ಮ ಆಡಿಯನ್ಸ್ ಜೊತೆಲಿ ಒಂದು ಹೆಸರು ಬರ್ಕೊಂಡು ಅದ್ರ ಪಕ್ಕದಲ್ಲಿ ನಿಮಗೆ ಪಾಯಿಂಟ್ಸ್ ಕೊಟ್ಬಿಡ್ತಾರೆ. ನಿಮ್ಮ ಹೆಸರು? ಓಕೆ ಮ್ಯಾಮ್, ಇವ್ರ ಹೆಸರು ಸುಮಾ. ಓಕೆ, ಸುಮಾ ಅವ್ರಿಗೆ ಒಂದು ಪಾಯಿಂಟ್ಸ್ ಹಾಕೊಳ್ಳಿ. ಓಕೆ, ಬಸ್ಸಾರು ಮಾಡುವಂತಹ ವಿಧಾನ.
ಬಸ್ಸಲ್ಲಿ ಬಸ್ಸಾರ ಸರ್ ವೆರೈಟೀಸ್ ಐತೆ.
ಅಯ್ಯೋ, ಬಸ್ಗಳು ಎಷ್ಟೊಂದಿದೆ. ಯಾ,
ಅದ್ರಲ್ಲಿ ಸದ್ಯಕ್ಕೆ ಒಂದು ಬಸ್ಸಾರು ಹೇಳ್ತೀನಿ. ಫಸ್ಟು ನಾವು
ಇವತ್ತೇ ಮಾಡ್ಬೇಕು ಬಸ್ಸಾರು. ಹಾ,
ಫಸ್ಟ್ ವಾಶ್ ಮಾಡ್ಕೊಂತೀವಿ. ಸೊಪ್ಪು ಏನಾದ್ರು ಸೊಪ್ಪು ಬಸ್ಸಾರು ಮಾಡಬೇಕು ಅಂದ್ರೆ ಸೊಪ್ಪು ಹೇಳಕ್
ಏನ್ ವಾಶ್ ಮಾಡ್ಕೋತೀರಾ? ಹಾ, ಯಾ,
ಎಲ್ಲ ಸೊಪ್ಪು ಹೇಳಕ್ಕಾಗಲ್ಲ ಆಂಟಿ, ಒಂದ್ ಸೊಪ್ಪು ಹೇಳ್ತೀನಿ ಆಯ್ತಾ?
ನೇಮ್ ಪ್ಲೀಸ್.
ಸಬ್ಬಕ್ಕಿ ಸೊಪ್ಪು ಆಯ್ತಾ? ಅದನ್ನ ಚೆಂದಾಗಿ ತೊಳ್ಕೊಂಡು ನೀರ್ ಹಾಕಿ ಸ್ಟವ್ ಮೇಲೆ ಇಟ್ಟು ಸ್ಟಾರ್ಟ್ ಮಾಡ್ತೀವಿ.
ಓಕೆ,
ಸ್ಟಾರ್ಟ್ ಮಾಡಿ ಎಲ್ಲ ಬೇಯಿಸಿದಾದ್ಮೇಲೆ ಅದಕ್ಕೆ ಸೊಪ್ಪು ಮತ್ತೆ ಕಾಳು,
ಎಲ್ಲ ಅಂದ್ರೆ ಏನು ಅದನ್ನ ಹೇಳಿ, ಏನೇನ್ ಕಾಳು ಹಾಕ್ತೀರಾ ಅದೆಲ್ಲ ಹೇಳ್ಬೇಕು.
ಹೆಸರು ಕಾಳು ಹೆಸರು ಕಾಳು
ಓಕೆ,
ಹೆಸರು ಕಾಳು
ಬೇಯಿಸ್ಕೊತೀರಾ? ಸ್ಟವ್ ಹಚ್ಚಿಲ್ಲ ನೀವು, ಹೇಳ್ಬೇಕು ನೀವು ಅದನ್ನ, ಯಾಕಂದ್ರೆ ತುಂಬಾ ಜನ ಹಚ್ಚಿದ್ರೆ ಮಾಡ್ಬಿಡ್ತಾರೆ. Okay, continue.
ಸೊಪ್ಪು ಬಸ್ಕೊಂತೀವಿ. ಬಸ್ಕೊಂಡು ಆ ಸಪ್ರೇಟ್ ಮಾಡ್ಕೊಂತೀವಿ ಕಾಳು ಮತ್ತೆ ನೀರು ಮಾಡ್ಬಿಟ್ಟು ಅದಕ್ಕೆ ಜೀರಿಗೆ, ಆಮೇಲೆ ಹುಣಸೆ ಹಣ್ಣು,
ಹಾ ಹಾ ಹೇಳಿ ಹೇಳಿ ಮೇಡಮ್, ಹೇಳಿ.
ಜೀರಿಗೆ.
ನೀವಿಷ್ಟು ಟೈಮ್ ತೊಗೊಳೋಗಿಲ್ಲ ಮೇಡಮ್. ಇಲ್ಲಿ ಎಲ್ಲರಿಗಿಂತ ಸೀನಿಯರ್ ಯಾರಿದ್ದೀರಾ? ಓಕೆ, ಎಲ್ಲರಿಗಿಂತ
ಹಾಂ, ಅವ್ರದ್ದು.
ಓಕೆ, ಕಂಟೆಸ್ಟೆಂಟ್ ನಂಬರ್ ಒನ್ ದಯವಿಟ್ಟು ಯಾರು ಇರ್ಬಾರ್ದು.
ಏನ್ ಮಾಡಿದ್ದೀರಾ? ಹಾ.
Eighty one contestant number eighty one.
ಮೇಡಮ್, ಯಾರು ಹೋಗ್ಬೇಡಿ, ಯಾರು ಹೋಗ್ಬೇಡಿ.
ಟೇಬಲ್ಸ್ ಮಧ್ಯದಲ್ಲಿ ದಯವಿಟ್ಟು ಯಾರು ಬೇರೆ ಕಂಟೆಸ್ಟೆಂಟ್ಸ್ ಇರಬಾರ್ದು. ದಯವಿಟ್ಟು ಟೇಬಲ್ಸ್ ಮಧ್ಯದಲ್ಲಿ ಶೆಫ್ ಟೇಸ್ಟ್ ಮುಗಿಸೋರು ದಯವಿಟ್ಟು ಯಾರು ಇರಬಾರ್ದು. ಹಂಬಲ್ ರಿಕ್ವೆಸ್ಟ್, ದಯವಿಟ್ಟು ಸಹಕಾರ ನೀಡಿ. ಸನ್ಫ್ಲವರ್ ಆಯಿಲ್ ಎರಡು ಲೀಟರ್ ಆಯಿಲ್ ನಿಮ್ಗೆ ಗಿಫ್ಟ್ ಆಗಿ ಕೊಡ್ತೀವಿ. ರೆಡಿನಾ? ರೆಡಿ? ಎಷ್ಟು ಯಾವ ವೈಟಮಿನ್ಸ್ ಜಾಸ್ತಿ ಇರೋದ್ರಿಂದ ತುಂಬಾ ರುಚಿಕರವಾದಂತಹ ಅಡುಗೆನ ಕಮ್ಮಿ ಎಣ್ಣೆಯಲ್ಲಿ ನಾವು ಕುಕ್ ಮಾಡಬಹುದು? ಆನ್ಸರ್ ಗೊತ್ತಿರೋ ಕೈ ಎತ್ತಿ. ಎಸ್ ಮ್ಯಾಮ್, ಹೇಳಿ. A D E. Okay, ಜೋರಾಗಿ ಚಪ್ಪಾಳೆ. Huge applause. A D E vitamins ಜಾಸ್ತಿ ಇರೋದ್ರಿಂದ ತುಂಬಾ ರುಚಿಕರವಾದಂತಹ ಅಡುಗೆ ಕಡಿಮೆ ಎಣ್ಣೆಯಲ್ಲಿ ಅಡುಗೆ ಮಾಡಬಹುದು. And yeah, can we have can we have so A D E vitamins ಜಾಸ್ತಿ ಇರೋದ್ರಿಂದ ಬಹಳ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್ ಅಲ್ಲಿ ಯಾವ ಯಾವ ತರಹದ ಎಣ್ಣೆಗಳು ಸಿಗುತ್ತೆ, ಎಷ್ಟು ಎಣ್ಣೆ ಸಿಗುತ್ತೆ, ಅದು ಯಾವುದು? ಇರಿ, ಬನ್ನಿ, ನೀವು ಆನ್ಸರ್ ಕೈ ಕೈ ಮಾತ್ರ ಮೇಲೆತ್ತಿ. ಹಾ, ಹೇಳಿ. ಏನ್ ವಿಟಮಿನ್ ಒಳ್ಳೆ ಎಣ್ಣೆ? ಎಷ್ಟು ತರದ ಎಣ್ಣೆ ಸಿಗುತ್ತೆ ನಮ್ಮ ಫ್ರೀಡಮ್? ಎಷ್ಟು ತರದ ಎಣ್ಣೆ ಸಿಗುತ್ತೆ?
ಕಡಲೆಕಾಯಿ ಎಣ್ಣೆ ಸಿಗುತ್ತೆ, ದೀಪದ ಎಣ್ಣೆ ಸಿಗುತ್ತೆ.
ಓಕೆ ಮೇಡಮ್, ಅದೇ ಮೇಡಮ್, ಇರಿ ಮೇಡಮ್, ನೀವು ಕನ್ಫ್ಯೂಸ್ ಮಾಡಬೇಡಿ ಅವ್ರಿಗೆ, ಹೇಳಿ.
ದೀಪದ ಎಣ್ಣೆ ಸಿಗುತ್ತೆ, ಕಡಲೆಕಾಯಿ ಎಣ್ಣೆ ಸಿಗುತ್ತೆ, ಮತ್ತೆ ರಿಫೈಂಡ್ ಆಯಿಲ್ ಸಿಗುತ್ತೆ, ಫ್ರೀಡಮ್ ರಿಫೈಂಡ್ ಆಯಿಲು.
ಓಕೆ,
ಇನ್ನು ಬೇರೆ ಬೇರೆ ಇದು ತೋರಿಸಿದಲ್ಲ ಸನ್ ಸನ್.
ಇಲ್ಲ ಇಲ್ಲ, ಅದಲ್ಲ. ಓಕೆ, ನೆಕ್ಸ್ಟ್ ಯಾರು ಹೇಳ್ತೀರಾ ಮೇಡಮ್? ನೀವು ಆಲ್ರೆಡಿ ಗೆದ್ದಿದ್ದೀರಾ, ಬೇರೆಯವ್ರಿಗೆ ಅವಕಾಶ ಕೊಡಿ. ಓಕೆ, ಎಷ್ಟು? ಬನ್ನಿ ಬನ್ನಿ ಬನ್ನಿ, ಪ್ಲೀಸ್ ಹೇಳಿ, ಎಷ್ಟು ತರಹದ ಎಣ್ಣೆ ಸಿಗುತ್ತೆ? ಕೋಚ್ ನ ಹುಡುಗಾಟ ಮೊದಲನೇ ದಿನ ಇವತ್ತು ನೆಲಮಂಗಲದಲ್ಲಿ ನೆರವೇರಿದೆ. ನಮ್ಮ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್ಸ್ ನ ಅಭಿನವ್ ಅವರಿಗೆ ಹಾಗೂ ಜಯಮೈತ್ ಅವರಿಗೆ ಜೋರಾದ ಚಪ್ಪಾಳೆ ಬರಬೇಕು. Thank you. ಇದೆ. ಯಾರು ಇವತ್ತಿನ ಈ ನೆಲಮಂಗಲದಲ್ಲಿ ಶುರುವಂತಹ ಈ ಕಾರ್ಯಕ್ರಮದಲ್ಲಿ ಟಾಪ್ ತ್ರೀ ಯಾರು ಬರ್ತೀರಾ, ಆಗ್ಲೇ ಪ್ರಾಮಿಸ್ ಮಾಡ್ದಂಗೆ ಆ ಮೂರು ಜನಕ್ಕೆ ನಮ್ಮ ಕಡೆಯಿಂದ ಇವತ್ತು ಗಿಫ್ಟ್ ಸಿಗುತ್ತೆ. ಹಾಗೆ ಫಸ್ಟ್ ಅಂಡ್ ಸೆಕೆಂಡ್ ಪ್ಲೇಸ್ ಬಂದಿರೋರು ಗ್ರ್ಯಾಂಡ್ ಫಿನಾಲೆ, ಅಂದ್ರೆ ನಾವೇನು ಮೂವತ್ತೊಂದು ಡಿಸ್ಟ್ರಿಕ್ಟ್ ಎಲ್ಲ ಕಂಪ್ಲೀಟ್ ಸೆವೆಂಟಿ ಸೆವೆನ್ ಟೌನ್ಸ್ ಇಡೀ ಕರ್ನಾಟಕದಲ್ಲಿ ಮುಗಿಸ್ಕೊಂಡ್ ಬರ್ತೀವಿ. ಅದ್ರಲ್ಲೆಲ್ಲ ಏನೋ ವಿನ್ನರ್ ರನ್ನರ್ ಅಪ್ ಎಲ್ರೂ ಅವತ್ತನ್ನು ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಅಷ್ಟು ಜನದಲ್ಲಿ ನಿಮ್ಮ ಅಡುಗೆ ತುಂಬಾ ಚೆನ್ನಾಗಿತ್ತು, ನೀವು ವಿನ್ ಆದ್ರೆ ಸೊ ವಿನ್ನರ್ಗೆ ಸಿಗ್ತಿದೆ ಐವತ್ತು ಸಾವಿರ ರೂಪಾಯಿಯಷ್ಟು ಗಿಫ್ಟ್ ಹ್ಯಾಂಪರ್ ಅಂಡ್ ರನ್ನರ್ಗೆ twenty five thousand rupees worth gift hamper. So ಎಲ್ಲರೂ ರೆಡಿನ ಅನೌನ್ಸ್ಮೆಂಟ್ಗೆ, ರಿಸಲ್ಟ್ಗೆ? ಸೊ ಅತಿ ಜೋರ ಚಪ್ಪಾಳೆ ನಿಮ್ಗೆನೆ, ಯಾಕಂದ್ರೆ ಇಷ್ಟು ಜನ ನಮಗೋಸ್ಕರ ಅಡುಗೆ ಮಾಡ್ಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದೀರಾ. ಸೊ ಅದೊಂದು ಕೃತಜ್ಞತೆಗೆ thank you so much.